ದೇಶ ಇಷ್ಟೊಂದು ಶಕ್ತಿಶಾಲಿ ಸುಭದ್ರವಾಗಿರಬೇಕಾದ್ರೆ ಇದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂಥ ಸಂವಿಧಾನವೇ ಕಾರಣ ಅದಕ್ಕೆ ನಾವೆಲ್ಲರೂ ಸಂವಿಧಾನದ ಘನತೆ ಗೌರವ ಕಾಪಾಡ್ಕೊಂಡು ಹೋಗಬೇಕು ಸಂವಿಧಾನದ ಹೆಸರಿನ ಮೇಲೆ ಒಂದು ಒಳ್ಳೆಯ ವಾತಾವರಣ ಮೂಡಿಸಬೇಕು ಅವರ ಒಂದು ಮಹಾನ್ ವ್ಯಕ್ತಿಯ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ದಿನಾಂಕ ನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಕಣ್ಣೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾಗಿದ್ದು ಅದಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬರಬೇಕೆಂದು ನನ್ನ ವಿನಂತಿ ಅದೇ ರೀತಿ ಕಾರ್ಯಕ್ರಮದ ವಿವಾದ ಬಗ್ಗೆ ನಮ್ಮ ಬಾಬುರಾವ್ ಸಾಗರ್ ಅವರು ಸೇವಿಸೋರಿಗೆ ಹೇಳ್ತಾರೆ ಐದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ರವಿವಾರ ಮುಂಜಾನೆ ಹನ್ನೊಂದು ಗಂಟೆಗೆ ಕಮಲಾಪುರ ತಾಲೂಕಿನ ಕಣ್ಣೂರು ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚಲ್ ಹೋದ ಏಳುವರಿ ಅಡಿಯ ಒಂದು ಪುತ್ತಳಿಯನ್ನು ಅನಾವರಣ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯಯನ್ನು ಗುರುಪಾದಲಿಂಗ ಮಹಾಶಿವಯೋಗಿಗಳು ಮುತ್ಯಾನ ಬಬ್ಲಾದ್ ಅವರು ವಹಿಸ್ತಾ ಇದ್ದಾರೆ ಮತ್ತು ಮೂರ್ತಿ ಉದ್ಘಾಟನೆಯನ್ನು ನಮ್ಮೆಲ್ಲರ ನೆಚ್ಚಿನ ಶಾಸಕರಾಗಿರ್ತಕ್ಕಂಥ ಬಸವರಾಜ್ ಮತ್ತಿಮೂಡ್ ಸಾಹೇಬರು ಬರ್ತಾ ಇದ್ದಾರೆ ಅಲ್ಲದೆ ಈ ಕಾರ್ಯಕ್ರಮದ ಜ್ಯೋತಿಯನ್ನು ಬೆಳಗ ಬೆಳಗಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ನೆಚ್ಚಿನ ಸಂಸ್ಥರಾಗಿರ್ತಕ್ಕಂಥ ಆರ್ ಕೆ ಜಿ ಸಾಹೇಬರು ಕೂಡ ಬರ್ತಾ ಇದ್ದಾರೆ ಅಲ್ಲದೇ ಸಭೆ ಅಧ್ಯಕ್ಷತೆಯನ್ನು ಎಚ್ ಜಿ ಭಾರತಿಯವರು ವಹಿಸ್ ಇದ್ದಾರೆ ಮತ್ತು ಇಲ್ಲಿ ಮುಖ್ಯವಾಗಿ ಅತಿಥಿಗಳಾಗಿ ಕಣ್ಣೂರು ಗ್ರಾಮಕ್ಕೆ ಗುಲ್ಬರ್ಗ ನಗರದ ಮಹಾಪೌರರಾಗಿರ್ತಕ್ಕಂಥ ಎಲ್ಲಪ್ಪ ನಾಯ್ಕೋಡಿ ಸರ್ ಅವರು ಕೂಡ ಬರ್ತಾ ಇದ್ದಾರೆ ಅಲ್ಲದೆ ಡಿ ಜಿ ಸಾಗರ್ ಸಾಹೇಬರು ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರು ಅವರು ಕೂಡ ಆಗಮಿಸ್ತಾ ಇದ್ದಾರೆ ಅರ್ಜುನ್ ಭದ್ರೆ ಸಾಹೇಬರು ಶಿವಪ್ರಭು ಪಾಟೀಲ್ ವೈಜ್ನಾಥ್ ತಡ್ಕಲ್ ಸಾಹೇಬರು ಬಸವರಾಜ್ ಮಾಲಿ ಪಾಟೀಲ್ ಸತೀಶ್ ಅರೋಡೆ ಸಂಗ್ಮೇಶ್ ವಾಲಿ ಸುರೇಶ್ ಅವರು ಗಣೇಶ್ ಚಿಕ್ಕನಾಯ್ಕವರು ಎಲ್ಲ ಅನೇಕ ಗಂಡ್ಯ ವ್ಯಕ್ತಿಗಳು ಸುರೇಶ್ ಶರ್ಮಾ ಸಾಹೇಬರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ ಅಲ್ಲದೆ ಸ್ಥಳೀಯವಾಗಿರ್ತಕ್ಕಂಥ ಅನೇಕ ನಾಯಕರು ಮತ್ತು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಪಾರ್ವತಿ ಜಗನ್ನಾಥ್ ಹೋಳ್ಕರ್ ಮತ್ತು ಶರಣಪ್ಪ ಪೂಜಾರಿ ಉಪಾಧ್ಯಕ್ಷರು ಸರಸ್ವತಿ ಹನುಮಂತ್ ಶೆಟ್ಟಿ ಗ್ರಾಮ ಪಂಚಾಯತ್ ಸದಸ್ಯರು ಅವಮ್ಮ ಚಂದ್ರಶೇಖ ಸಾಗರ್ ಭೀಮಾಶಂಕರ್ ಪಾಟೀಲ್ ಮಾಜಿ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬಬ್ಲಾದ್ ಲಕ್ಕಣ್ಣ ಶೆಟ್ಟಿ ಎಂ ಜಿ ದೊಡಮನಿ ಅನೇಕ ನಾಯಕರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ ಕೊನೆಯದಾಗಿ ಒಂದು ಮನವಿ ಏನಂತಂದರೆ ಈ ಸುತ್ತಮುತ್ತಲಿನ ಇರತಕ್ಕಂಥ ಗ್ರಾಮಸ್ಥರು ಈ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಅತಿ ಯಶಸ್ವಿಯಾಗಿ ಹೇಳಿ ಮನವಿ ಮಾಡಿಕೊಡ್ತಾರೆ ನನ್ನ ಹೆಸರು ಡಾಕ್ಟರ್ ಬಾಬುರಾಯ ಸಾಗರ್ ಅಂತೇಳಿ ಗ್ರಾ ಕಣ್ಣೂರು ಗ್ರಾಮದ ನಿವಾಸಿ